ಹಾಯ್ ಸ್ನೇಹಿತರೆ, ಬೆಂಗಳೂರು ಕರ್ನಾಟಕ ಇಂದಿನ ಮಾರುಕಟ್ಟೆ ಬೆಲೆ ನೋಡೋಣ. ಈರುಳ್ಳಿ ಬೆಲೆ, onionrate, ಉಳ್ಳಾಗಡ್ಡಿ ಇಂದಿನ ಮಾರ್ಕೆಟದಲ್ಲಿ ಏನು ಹರಾಜಾಗಿದೆ ಅದನ್ನು ಇವತ್ತು ಟೆಂಡರ್ ಆಗಿದ್ದ ರೇಟನ್ನು ಶೇರ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದರೆ ದಿನನಿತ್ಯ ತಮ್ಮೆಲ್ಲರಿಗೂ ನೋಟಿಫಿಕೇಶನ್ದಿಂದ ವಿಡಿಯೋ ಬರ್ತಾ ಇರ್ತಾವೆ. ನೋಡೋಣ ಬನ್ನಿ, ಇಂದಿನ ಯಶವಂತಪುರ ಮಾರುಕಟ್ಟೆಯಲ್ಲಿ ಏನು ರೇಟ್ ಐತಿ. ಒಳ್ಳೆಯ ಮಾರ್ಕೆಟ್ ಇಂದಿನ ಟೆಂಡರು ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ ಅಂತ ಅನ್ಬೋದು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 600 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 770 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 770 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಚೆನ್ನಾಗಿ ಸ್ವಲ್ಪ ಮೀಡಿಯಮ್ದಲ್ಲಿ ನೋಡೋದಾದರೆ ಯಶವಂತಪುರ ಮಾರುಕಟ್ಟೆಯಲ್ಲಿ ಇದು 970 ರೂಪಾಯಿಗೆ ಒಂದು ಕ್ವಿಂಟಲು. ಅಂದರೆ ಮಿಕ್ಸು, ಚಿಕ್ಕದು ದಪ್ಪು ಎಲ್ಲ ಇದ್ದಿದ್ದು. ಗರಿಷ್ಠ ಕನಿಷ್ಠ ನೋಡೋದಾದರೆ 2400 ರೂಪಾಯಿ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1050 ರೂಪಾಯಿ ಇದೆ, 1370 ರೂಪಾಯಿ ಇದೆ, 2030 ರೂಪಾಯಿ ಇದೆ, 2200 ರೂಪಾಯಿ ಇದೆ, 1800 ರೂಪಾಯಿ ಇದೆ. ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು, ಅದಕ್ಕಿಂತ ಸ್ಪೆಷಲ್ ದಪ್ಪ ಡ್ರೈ ಥರ ಇದ್ದಿದ್ದು 2400 ರೂಪಾಯಿ ಇದೆ. ಇಂದಿನ ಯಶವಂತಪುರ ಮಾರುಕಟ್ಟೆ ಈರುಳ್ಳಿ ಬೆಲೆ ಈ ರೀತಿ ಈ ಟೆಂಡರ್ ಆಗಿದೆ. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 2400 ರೂಪಾಯಿ ಒಂದು ಕ್ವಿಂಟಲು. ದಪ್ಪ ಚೆನ್ನಾಗಿ ಕೆಂಪು ಆಯ್ತು ನೋಡಿ, ಈ ರೀತಿ ಇದ್ದಿದ್ದು. ಈ ಯಶವಂತಪುರ ರೇಟನ್ನು ಇದಾಗಿದೆ. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡ್ತಾ ಇರುವುದು ಈರುಳ್ಳಿಗೆ ಇಂದಿನ ಮಾರುಕಟ್ಟೆ ಬೆಲೆ ನೋಡೋದಾದರೆ, ಗರಿಷ್ಠ ಕನಿಷ್ಠ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು, 1870 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟು 1870 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1020 ರೂಪಾಯಿ ಇದೆ, 1800 ಇದೆ, 1330 ರೂಪಾಯಿ ಇದೆ, 900 ರೂಪಾಯಿ ಇದೆ. ಈ ರೀತಿ ಇಂದಿನ ಈರುಳ್ಳಿ ಬೆಲೆ ಬಿಜಾಪುರದಲ್ಲಿ ಇದು ಆಗಿದೆ. ಮತ್ತು ಕಲಬುರಗಿಯಲ್ಲಿ ನೋಡೋದಾದರೆ 720 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿ ಇದೆ. ಮಧ್ಯಮ ಬೆಲೆ ನೋಡೋದಾದರೆ 1050 ರೂಪಾಯಿ ಇದೆ, 1320 ರೂಪಾಯಿ ಇದೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ನೋಡೋದಾದರೆ 1800 ರೂಪಾಯಿ ಇದೆ, 1620 ರೂಪಾಯಿ ಇದೆ, 1570 ರೂಪಾಯಿ ಇದೆ. ಈ ರೀತಿ ಇಂದಿನ ಉಳ್ಳಾಗಡ್ಡಿ ಬೆಲೆ ನೋಡೋದಾದರೆ ಇದಾಗಿದೆ. ಮತ್ತು ಬಾಗಲಕೋಟದಲ್ಲಿ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 1800 ರೂಪಾಯಿ ಬಾಗಲಕೋಟದಲ್ಲಿದೆ. ಮತ್ತು ಬೆಂಗಳೂರಲ್ಲಿ ನೋಡೋದಾದರೆ 2400 ಇದೆ. ಈ ರೀತಿ ಒಂದೊಂದು ಜಿಲ್ಲೆಯಲ್ಲಿ ರೇಟ್ ಚೇಂಜಸ್ ಇರುತ್ತದೆ. ಹಾಗೆ ಗರಿಷ್ಠ ಕನಿಷ್ಠ ನೋಡೋದಾದರೆ, ಮಧ್ಯಮ ಬೆಲೆ ನೋಡೋದಾದರೆ 1050 ರೂಪಾಯಿ. ಮತ್ತು ರಾಯಚೂರಲ್ಲಿ ನೋಡೋಣ ಬನ್ನಿ. ಇಂದಿನ ಈರುಳ್ಳಿ ಮಾರ್ಕೆಟ್ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 2020 ರೂಪಾಯಿಗೆ ಒಂದು ಕ್ವಿಂಟಲು. ರಾಯಚೂರದಲ್ಲಿ ಜಾಸ್ತಿ ಇದೆ ನೋಡಿ ಇಂದಿನ ಈರುಳ್ಳಿ. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 620 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 850 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಟಾಪ್ ರೇಟ್ ಬಂದು 1900 ರೂಪಾಯಿ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1050 ರೂಪಾಯಿ ಇದೆ, 1370 ರೂಪಾಯಿ ಇದೆ, 1400 ಇದೆ, 1520 ರೂಪಾಯಿ ಇದೆ ರಾಯಚೂರಲ್ಲಿ. ಮತ್ತು ಇನ್ನೊಂದು ಯಾದಗಿರಿಯಲ್ಲಿ ನೋಡೋಣ ಬನ್ನಿ. ಯಾದಗಿರಿಯಲ್ಲಿ ನೋಡೋದಾದರೆ 620 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1750 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1600 ರೂಪಾಯಿ ಇದೆ, 1520 ರೂಪಾಯಿ ಇದೆ, 1050 ರೂಪಾಯಿ ಇದೆ. ಈ ರೀತಿ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 1700 ಚಿಲ್ಲರೆ ಇದೆ. ಒಂದೊಂದು ಕಡೆ ಬೇರೆ ಬೇರೆ ರೀತಿ ಟೆಂಡರ್ ಆಗಿರುತ್ತದೆ. ಮತ್ತು ಇನ್ನೊಂದು ನೋಡೋದಾದರೆ ಮೈಸೂರಲ್ಲಿ ನೋಡೋದಾದರೆ 850 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2000 ರೂಪಾಯಿ ಇದೆ. ಮಧ್ಯಮ ಬೆಲೆ ನೋಡೋದಾದರೆ 1150 ರೂಪಾಯಿಗೆ ಒಂದು ಕ್ವಿಂಟಲು, 1350 ರೂಪಾಯಿಗೆ ಒಂದು ಕ್ವಿಂಟಲು, 1500 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದೆ. Thank you, bye.